Bengaluru ಗ್ರಾಮಾಂತರ ಜಿಲ್ಲೆ nelamangala ತಾಲೂಕಿನಲ್ಲಿ ಯಲಹಂಕ ಶಾಸಕ ಎಸ್ ಆರ್ ವಿಶ್ವನಾಥ್, ಬಿಜೆಪಿ ಮುಖಂಡ ಹಾಗೂ ಸಮಾಜ ಸೇವಕ ಜಗದೀಶ್ ಚೌಧರಿ, ಜಿಲ್ಲಾಧ್ಯಕ್ಷ ರಾಮಕೃಷ್ಣಯ್ಯರ ನೇತೃತ್ವದಲ್ಲಿ ಬೃಹತ್ ರ್ಯಾಲಿ ನಡೆಸಲಾಯಿತು.
ಬೋಲೋ ಭಾರತ್ ಮಾತಾ ಕಿ, ವಿಶ್ವನಾಯಕ ನರೇಂದ್ರ ಮೋದಿ ಜಿ ಕಿ. ಡ್ರಾಪ್ ಯಾರಿಗೂ ಡೀಸೆಲ್ ಪೆಟ್ರೋಲ್ ಕೊಡ್ಲಿಲ್ಲ. ಅವ್ರದೇ ಗಾಡಿ, ಅವ್ರದೇ ಗಾಳಿ, ಅವರೇ ಡ್ರೈವರು. ಬರೀ ಒಂದು ತಿಂಡಿ ವ್ಯವಸ್ಥೆ ಮಾತ್ರ ಮಾಡಿದ್ವಿ ನಾವು. ಇದು ನಮ್ಮ ಕಾರ್ಯಕರ್ತರಲ್ಲಿ ಇರ್ತಕ್ಕಂಥ ಸಂಕಲ್ಪ. ನಾವೆಲ್ಲ ಕೂಡ ನರೇಂದ್ರ ಮೋದಿ ಅವರನ್ನ ಈ ದೇಶದ ಪ್ರಧಾನಿ ಮಾಡೋವರೆಗೂ ಕೂಡ ನಾವು ನಿದ್ದೆಯನ್ನ ಮಾಡೋದಿಲ್ಲ ಅಂತಕ್ಕಂಥ ಸಂಕಲ್ಪವನ್ನು ಇವತ್ತು ನಾವು ತೊಟ್ಟು ಈ ಯಾತ್ರೆಯನ್ನ ನಾವು ಹೊರಡ್ತಾ ಇದ್ದೀವಿ. 3ನೇ ತಾರೀಕು ಭಾನುವಾರ ಯಲಹಂಕದಿಂದ ಪ್ರಾರಂಭ ಆಗಿ ದೊಡ್ಡಬಳ್ಳಾಪುರ, ಗೌರಿಬಿದನೂರು, ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ ಎಂಡ್ ಮಾಡ್ತೀವಿ. 260 ಕಿಲೋಮೀಟರ್ ಯಾತ್ರೆ ಅದು.
ಇನ್ನೇನು ಲೋಕಸಭಾ ಚುನಾವಣೆ ಹತ್ತಿರ ಬರುತ್ತಿದ್ದಂತೆ ಚುನಾವಣಾ ಕಾವು ಹೆಚ್ಚಾಗುತ್ತಿರುವ ಹಿನ್ನೆಲೆ ದಕ್ಷಿಣ ಕಾಶಿ ಶಿವಗಂಗೆ ತಪ್ಪಲಿನ ಗಣೇಶ ಮೂರ್ತಿಗೆ ಪೂಜೆ ಸಲ್ಲಿಸುವ ಮೂಲಕ ಶುರುವಾದ ರ್ಯಾಲಿ ದಾಬಸ್ಪೇಟೆ, ತ್ಯಾಮಗೊಂಡ್ಲು, ಟಿಬೇಗೂರು, ಅರಿಶಿನಕುಂಟೆ, nelamangala ಮಾರ್ಗವಾಗಿ ದೇವನಹಳ್ಳಿ ತಲುಪಿತು.
ಆ ಲಾಡಿ ಅಡ್ಡ ಬಂದ್ರೆ ಸ್ವಲ್ಪ ನಿಧಾನ ಹೋಗು, ನಿಧಾನ ಹೋಗು.
ಇನ್ನು ರ್ಯಾಲಿಯಲ್ಲಿ nelamangala ತಾಲೂಕು ಬಿಜೆಪಿ ಕಾರ್ಯಕರ್ತರು ನೂರಾರು ಸಂಖ್ಯೆಯಲ್ಲಿ ಆಗಮಿಸಿದ್ದು, ಈ ಬಾರಿಯೂ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಕಮಲ ಅರಳಲೇಬೇಕು, ಜೆಡಿಎಸ್ ಬಿಜೆಪಿ ಮೈತ್ರಿಯಿಂದ ಎಲ್ಲಾ ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲಲಿದೆ ಎಂದು ಯಲಹಂಕ ಶಾಸಕ ಎಸ್ ಆರ್ ವಿಶ್ವನಾಥ್ ತಿಳಿಸಿದರು.
ಇವತ್ತು 29ನೇ ತಾರೀಕು ಪ್ರಶಸ್ತವಾದಂಥ ದಿನ ಆಗಿರೋದ್ರಿಂದ ಈ ಒಂದು ಶಿವಗಂಗೆಯಲ್ಲಿ ಪೂಜೆಯನ್ನು ಮಾಡಿದ್ದೀವಿ. ಇವತ್ತು ದೇವನಹಳ್ಳಿಯಲ್ಲಿ ಕೂಡ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಕಾರ್ಯಾಲಯವನ್ನು ಕೂಡ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಜೆಡಿಎಸ್ನ ಅನೇಕ ಮುಖಂಡರು ಕೂಡ ಭಾಗವಹಿಸಿದ್ದಾರೆ. ಈ ಸರಿ ಅವರ ಬೆಂಬಲ NDA ಕೊಟ್ಟಿರೋದ್ರಿಂದ ಅತಿ ಹೆಚ್ಚಿನ ಉತ್ಸಾಹದಿಂದ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. 3ನೇ ತಾರೀಕು ನಾವು ಯಲಹಂಕದಲ್ಲಿ ಉಳಿಕೆ 7 ಕ್ಷೇತ್ರಗಳ ಇದೇ ರೀತಿಯಾದಂತಹ ಇನ್ನೂ ಬಹಳ ದೊಡ್ಡದಾದಂತಹ ಬೃಹತ್ ರ್ಯಾಲಿಯನ್ನ ಈ ಬೆಳಗ್ಗೆ 8 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಕೂಡ ನಾವು ಮಾಡ್ತಾ ಇದೀವಿ. ಇವತ್ತು ನಮ್ಮ ಉದ್ದೇಶ ಅಂದ್ರೆ ನಮ್ಮ ಯುವಕರು ಬಹಳ ಗಲಾಟೆ ಮಾಡ್ತಾ ಇದ್ರು, ಚುನಾವಣೆ ಘೋಷಣೆ ಆಗ್ತಾ ಇದೆ, ನಾವೆಲ್ಲ ಕೂಡ ಶುರು ಮಾಡ್ಬೇಕು ಅಂತ ಹೇಳಿ ಅವರು ಕೊಟ್ಟಂತ ಒಂದು ಯೋಜನೆ. ಸೊ ಅದಕ್ಕೋಸ್ಕರ ನಾವು ವಿಜಯ ಸಂಕಲ್ಪ ಯಾತ್ರೆ, ನಮೋ ವಿಜಯ ಸಂಕಲ್ಪ ಯಾತ್ರೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಗೆಲ್ಲಬೇಕು. ಇನ್ನೂ ಅಭ್ಯರ್ಥಿ ಯಾರ್ದು ಅಂತ ಹೇಳಿ ತೀರ್ಮಾನ ಆಗ್ಲಿಲ್ಲ ಅಂದ್ರೂ ಕೂಡ ಅಭ್ಯರ್ಥಿಯನ್ನ ಗೆಲ್ಲಿಸೋ ದೃಷ್ಟಿಯಿಂದ ನರೇಂದ್ರ ಮೋದಿ ಅವರೇ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಅಂತ ಹೇಳಿ ಇವತ್ತು ನಾವು ಪ್ರಾರಂಭವನ್ನು ಮಾಡಿದ್ದೀವಿ. ನಮ್ಗೆ ನಮ್ಮ ಸಂಚಾಲಕರಾದಂತಹ ಕಟ್ಟಾ ಸುಬ್ರಹ್ಮಣ್ಯ ಅವರು, ಮರುಸ್ವಾಮಿ ಅವರು, ಮಾಜಿ ಶಾಸಕ ನಾಗರಾಜ್ ಅವರು, ಸಪ್ತಗಿರಿ ಅವರು ಮತ್ತು ನಮ್ಮ ರಾಮಕೃಷ್ಣ ಅವರು, ಎಲ್ಲ ಮುಖಂಡರು ಕೂಡ ಇವತ್ತು ನಾವು nelamangalaದಲ್ಲಿ ಬಂದಿದ್ದೀವಿ. ಮತ್ತೆ nelamangalaದ ಮುಖಂಡರು ತೀರ್ಮಾನವನ್ನು ಮಾಡಿದ್ದಾರೆ. ಈ ಸಾರಿ ಕನಿಷ್ಠ 25,000 ಲೀಡ್ ಅನ್ನ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ nelamangalaದಿಂದ ಲೀಡ್ ಕೊಡ್ತೀವಿ ಅಂತಕ್ಕಂಥ ಸಂಕಲ್ಪವನ್ನು ಕೂಡ ಮಾಡಿದ್ದಾರೆ. ನೀವೇ ನೋಡ್ತಾ ಇದ್ದೀರಿ, ನೂರಾರು ಜನ ಕಾರ್ಯಕರ್ತರು ವಾಹನಗಳಲ್ಲಿ ಬಂದಿದ್ದಾರೆ. ಆ ಕಾರ್ಯಕರ್ತರ ಹುಮ್ಮಸ್ಸನ್ನ ಇಮ್ಮಡಿ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೀವಿ.
ನಮ್ಮ ವಿಜಯ ಸಂಕಲ್ಪ ಯಾತ್ರೆಯನ್ನು ಇವತ್ತು ನಾವು ದಕ್ಷಿಣ ಕಾಶಿ ಶಿವಗಂಗೆಯಿಂದ ಪ್ರಾರಂಭವನ್ನು ಮಾಡಿದ್ದೀವಿ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರವನ್ನ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಅಂತ ನೆಲಮಂಗಲದ ಶಿವಗಂಗೆ ಬೆಟ್ಟದಿಂದ ಸುಮಾರು 300ಕ್ಕೂ ಹೆಚ್ಚು. ಬಂಧುಗಳೇ, ಇವತ್ತು ನಮೋ, ಒಂದು ನಿಮಿಷ ಇರಮ್ಮ, ಒಂದೇ ಒಂದು ನಿಮಿಷ. ನಮೋ ವಿಜಯ ಸಂಕಲ್ಪ ಯಾತ್ರೆಯನ್ನ nelamangala Kubera ಮೂಲೆಯಿಂದ ಲೇಟ್ ಆಗ್ತದೆ ಬರ್ರಿ. ದಕ್ಷಿಣ ಕಾಶಿ ಎಂದು ಪ್ರಸಿದ್ಧವಾಗಿರ್ತಕ್ಕಂಥ ಶಿವಗಂಗೆ ಬೆಟ್ಟದ ಗಣಪತಿ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿ ಈಗ ನಾವು ಪ್ರಾರಂಭವನ್ನು ಮಾಡಿದ್ದೀವಿ. ಬಂಧುಗಳೇ, ನಮ್ಮ ಸಂಕಲ್ಪ ಮತ್ತೊಮ್ಮೆ ಈ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರಾಗಬೇಕು. ರಾಷ್ಟ್ರದ ರಕ್ಷಣೆಗೋಸ್ಕರ, ನಮ್ಮೆಲ್ಲರ ರಕ್ಷಣೆಗೋಸ್ಕರ ವಿಶ್ವನಾಯಕ ನರೇಂದ್ರ ಮೋದಿ ಅವರನ್ನ ಈ ದೇಶದ ಪ್ರಧಾನಿಯನ್ನಾಗಿ ಮಾಡಬೇಕು ಅಂದ್ರೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರವನ್ನ ಭಾರತೀಯ ಜನತಾ ಪಾರ್ಟಿಯ ಲೋಕಸಭಾ ಸದಸ್ಯರನ್ನಾಗಿ ಆಯ್ಕೆ ಮಾಡಬೇಕು ಅಂತಕ್ಕಂಥ ವಿಜಯ ಸಂಕಲ್ಪವನ್ನು ಮಾಡೋದಕ್ಕೆ ನೀವೆಲ್ಲ ಬಂದಿದ್ದೀರಿ. ಬಹುಶಃ.
ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡ ಹಾಗೂ ಸಮಾಜ ಸೇವಕ ಜಗದೀಶ್ ಚೌಧರಿ, ಬಿಜೆಪಿ ಪಕ್ಷದಿಂದ ಯಾರಿಗೆ ಟಿಕೆಟ್ ನೀಡಿದ್ರೂ ಕೂಡ ನಿಷ್ಠಾವಂತ ಕಾರ್ಯಕರ್ತರಾಗಿ ನಾವು ಕೆಲಸ ಮಾಡಲಿದ್ದೇವೆ. ಈ ಬಾರಿಯೂ ಮೋದಿಯವರ ಕೈ ಬಲಪಡಿಸಲು ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸುತ್ತೇವೆ ಎಂದು ತಿಳಿಸಿದರು.
ಇಡೀ ರಾಜ್ಯದಲ್ಲೇ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆ ಪ್ರಚಾರಕ್ಕೆ ರಾಜ್ಯದಲ್ಲಿರ್ತಕ್ಕಂಥ 28 ಕ್ಷೇತ್ರ ನಾವೇ ಮುಂಚೂಣಿ ಕೊಟ್ಟಿದ್ದೀವಿ. ಏನು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ಆದೇಶ ಏನಿತ್ತು, ಮನೆ ಮನೆಗೂ ಕೂಡ ಭಾರತೀಯ ಜನತಾ ಪಾರ್ಟಿ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಮುಟ್ಸೋಂಥ ಕೆಲಸ ಮಾಡಬೇಕು. ಅದಕ್ಕೆ ಮುಂಚಿತವಾಗಿ ಮತ್ತೊಮ್ಮೆ ಮೋದಿ ದೇಶದ ಪ್ರಧಾನಮಂತ್ರಿ ಆಗಬೇಕು ಅಂತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತಗಳ ಆಶಯ. ಅದರಂತೆ ಇವತ್ತು ನಾವು ವಿಶ್ವನಾಥರ ನೇತೃತ್ವದಲ್ಲಿ ಮತ್ತು ಕಟ್ಟ ಸುಬ್ರಹ್ಮಣ್ಯ ನೇತೃತ್ವದಲ್ಲಿ, ನಮ್ಮ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿ ಮುಖಂಡರುಗಳ ನೇತೃತ್ವದಲ್ಲಿ ಚಿಕ್ಕಬಳ್ಳಾಪುರಕ್ಕೆ ದೇವಮೂಲಾಗಿರ್ತಕ್ಕಂಥ ತೋಪಿನ ಗಣೇಶನ ಸನ್ನಿಧಿಗಳಿಗೆ ಪೂಜೆ ಕೊಡೋದ್ರ ಮುಖಾಂತರ ಒಂದು ಭರ್ಜರಿ ಕಾರ್ಯಕ್ರಮನ ಒಂದು 500 ಕಾರ್ಗಳ ಜೊತೆಯಲ್ಲಿ ಇವತ್ತು ಕೂಡ ಭಾರತೀಯ ಜನತಾ ಪಾರ್ಟಿ ಚಿಕ್ಕಬಳ್ಳಾಪುರದಲ್ಲಿ ಭಾಳ ಬಲಿಷ್ಠವಾಗೈತೆ ಅಂತಕ್ಕಂಥದ್ದನ್ನು ತೋರಿಸ್ಕೊಡೋರೆಲ್ಲ ಕಾರ್ಯಕರ್ತರುಗಳು ಅವರೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸೋಕ್ಕೆ ಬಯಸ್ತೀನಿ.
ಏನಿನ್ನ ಒಂದು ತಿಂಗಳು, ಒಂದೂವರೆ ತಿಂಗಳೊಳಗಡೆ ನಡೀತಾ ಇರ್ತಕ್ಕಂಥ ಲೋಕಸಭಾ ಚುನಾವಣೆ nelamangala ತಾಲೂಕು JDS ಮತ್ತು BJP ಎರಡು ಒಂದಾಗಿರೋದ್ರಿಂದ ಕನಿಷ್ಠ ಪಕ್ಷ 1-1.5 ಲಕ್ಷ ಲೀಡನ್ನು ಕೊಟ್ಟು ಯಾರೇ ಅಭ್ಯರ್ಥಿ ಯಾರು ಕೂಡ ಪರವಾಗಿಲ್ಲ. ಭಾರತೀಯ ಜನತಾ ಪಾರ್ಟಿ ಇಂಥವ್ರ ಅಭ್ಯರ್ಥಿಯಿಂದ ಘೋಷಣೆ ಮಾಡಿಲ್ಲ. ಬಹುಶಃ ಇನ್ನೊಂದು 4-5 ದಿವಸದಲ್ಲಿ ಘೋಷಣೆ ಮಾಡ್ಬೋದು. 5, 5, 10ನೇ ತಾರೀಕು ಘೋಷಣೆ ಮಾಡ್ತೀವಿ ಅಂತಕ್ಕಂಥ ಆದೇಶ ಇರೋದ್ರಿಂದ ನಮಗೆ ಆ ಚಿಹ್ನೆ ಕಾಣ್ತಾ ಇರ್ತಕ್ಕಂಥದ್ದು ನರೇಂದ್ರ ಮೋದಿಯವರು ಮತ್ತು ಅಮಿತ್ ಶಾ ಅವರು ಏನು ಟಾರ್ಗೆಟ್ ಕಂಡು ದೇಶದ ಪರ ಹೋರಾಟ ಮಾಡ್ತಾರೆ, ಅವ್ರು ಕಾಣ್ತಾರೆ ಬಿಟ್ಟರೆ ಯಾರೇ ಅಭ್ಯರ್ಥಿ ಅಂತಕ್ಕಂಥ ನಮ್ಮನ್ನ ಕಣ್ಣೆ ಇದು ಮಾಡೋಕ್ಕೋಗಲ್ಲ. ಯಾರಿಗೇ ಕೊಟ್ಟರು ಸರಿನೇ, ಮತ್ತೊಮ್ಮೆ ಈ ದೇಶದಲ್ಲಿ ಪ್ರಧಾನಮಂತ್ರಿಯವರು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು ಅಂತಕ್ಕಂಥ ನಮ್ಮೆಲ್ಲರೂ ಕೂಡ ಆಸೆ. ಆದ ಕಾರಣ ಇಲ್ಲಿ ಯಾರು ಟಿಕೆಟ್ ತಗೊಂಬರ್ತಾರೋ, ಯಾರು ಕೊಡ್ತಾರೋ ಏನು ಗೊಂದಲ ನಮಗಿಲ್ಲ. ನಾವು ಕಮಲದ ಗುರುತಿನ ಮೇಲೆ ಓಟ್ ಹಾಕೋದ್ರ ಮುಖಾಂತರ ಈ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿನ JDS ಮತ್ತು BJP ಕೋಲೇಷನಲ್ಲಿ ಗೆಲ್ಸಂಥ ಕೆಲಸ ಖಂಡಿತವಾಗ್ಲೂ ಮಾಡ್ತೀವಿ. ಅದರಲ್ಲೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ತಾಲೂಕಲ್ಲಿ ಅತಿ ಹೆಚ್ಚಿನ ರೀತಿ ಮತಗಳನ್ನ ನೀಡೋದ್ರ ಮುಖಾಂತರ JDS BJP ಯಾವ ರೀತಿಯಲ್ಲಿ ಹೊಂದಾಣಿಕೆ ಮೇಲೆ ಹೋದರೆ ಯಾವ ಮುಂದಿನ ಚುನಾವಣೆಗಳು ಯಾವ ರೀತಿ ಎದುರಿಸಬೇಕು ಅಂತಕ್ಕಂಥದ್ದನ್ನ ಆಲ್ರೆಡಿ ನಾವೊಂದು ಮಾಸ್ಟರ್ ಪ್ಲಾನ್ ಇಟ್ಕೊಂಡಿದ್ದೀವಿ. ಅದರಂತೆ ಎಲ್ಲರೂ ಹೋರಾಟ ಮಾಡಿದಾಗ ಏನು ಜಾಸ್ತಿ ಕಾಂಗ್ರೆಸ್ ಸರ್ಕಾರ ಏನೇ ಸುಳ್ಳು ಸುಳ್ಳು ಆಶ್ವಾಸನೆ ಕೊಟ್ಟರೂ ಕೂಡ ಈ ದೇಶದಲ್ಲಿ ಮೋದಿನೇ ಇರಬೇಕು ಅಂತಕ್ಕಂಥದ್ದು ಎಲ್ಲರ ಮನಸ್ಸಿನ ಆಶಯ. ಅದರಂತೆ ಇವರು 108 ಮಾಡಿದ್ರು ಕೂಡ ಈ ಸತಿನೂ ಕೂಡ 2024ಕ್ಕೆ ಈ ದೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗೋದ್ರಲ್ಲಿ ಯಾವುದೇ ಕೂಡ ಸಂಶಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ.